ಹಾಯ್ ಸ್ನೇಹಿತರೆ, ಮೊನ್ನೆ ನಾವು ಕನ್ನಡ ಅಕ್ಷರಮಾಲೆಯನ್ನು ಕಲಿತುಕೊಂಡ್ವಿ. ಈಗ ಕನ್ನಡ ಅಕ್ಷರಮಾಲೆಯಲ್ಲಿ ಸ್ವರಗಳು, ಯೋಗವಾಹಗಳು, ವ್ಯಂಜನಗಳು ಇರುತ್ತವೆಯಲ್ಲ, ಅದನ್ನು ನಾವು ಪದಗಳಿಂದ ಹೇಗೆ ಪದಗಳು ಬರುತ್ತವೆ ಅಂತ ಕಲ್ತ್ಕೊಳ್ಳೋಣ. ಸ್ವರಗಳಿಂದ ಪದಗಳು. ಅ ಅರಸ, ಅಗಸ, ಆ ಆಟ, ಆ ಆಲ, ಇ ಇನ, ಇಬ, ಈ ಈಶಾ, ಈ ಈಚಲ, ಉ ಉರಗ, ಊ ಊಟ, ಋ ವೃಷಭ, ಋ ಋಣ, ಎ ಎಲೆ, ಏಕ ಏಣ, ಐ ಐದು, ಒ ಓ ಓಲಗ, ಔ ಔಷಧ, ಅಂ ಅಂಕ, ಅಹ. ಈಗ ವ್ಯಂಜನಗಳಿಂದ ಪದಗಳು. ಕ ಕಮಲ, ಖ ಖಗ, ಗ ಗಣಪ, ಘ ಘನ, ಞ ಚ ಚರಕ, ಛ ಛಾಯೆ, ಜ ಜಳಕ, ಝ ಝಷ, ಠ ಟ ಟಗರು, ಠ ಕಂಠ, ಡ ಡಂಕ ಡಂಕ, ಢ ಢಾಲು, ಹಣ ಹಣ, ತ ತಬಲ, ಥ ಥರ್ಮಾಸ್, the ದನ, ಧ ಧನ, ನ ನಯನ, ಪ ಪದಕ, ಫ ಫಲ, ಬ ಬಖ, ಭ ಭವನ, ಮ ಮರ, ಯ ಯತಿ, ರ ರಥ, ಲ ಲವಣ, ವ ವನ, ಶೆ ಶತಕ. ಶತಕ ಅಂದರೆ ಗೊತ್ತಲ್ವಾ? ನೂರು. ಶ ಷಡಾನನ, ಸ ಸರ, ಹ ಹಂಸ, ಳ, ನಳ. ಈಗ ಇಲ್ಲಿ ಚಿತ್ರ ನೋಡಿ ನಾವು ಪದವನ್ನು ಹೇಳೋಣ. ಮೊದಲಿಗೆ ಚಿತ್ರ ಇರೋದು ಅರಸ, ಸಲಗ, ಗಣಪ, ಮಕರ, ಗರಗಸ, ಜಲಜ, ವದನ, ಬಸವ, ನಯನ. ಹೀಗೆ ಹೆಚ್ಚಿಗೆ ಸ್ವರಗಳಿಂದ, ವ್ಯಂಜನಗಳಿಂದ ಪದಗಳನ್ನು ಕೂಡಿಸಿಕೊಂಡು ಪ್ರಾಕ್ಟೀಸ್ ಮಾಡಿ. Thank you.